Hi friends, welcome to my channel. ಮನ್ಯಾಗಿದ್ರೆ evening ಏನಾದರೂ ತಿನ್ಬೇಕು ಅನಿಸ್ತೈತೆ ರೀ. ಅದಕ್ಕೆ ಈವ್ನಿಂಗ್ ಇವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡಿದ್ದೆ, ಅದನ್ನು ನಿಮ್ಗೆ ತೋರಿಸ್ಕೊಡತ್ತೇನೆ ರೀ. ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ ಬರ್ರಿ. ಇಲ್ಲೇ ಒಂದು ಕಡಾಯಿನ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಅದಕ್ಕೆ ಒಂದು ಮೂರು ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸ್ವೆ ಜೀರಿಗೆ ಹಾಕೋಬೇಕ್ರಿ ಒಗ್ಗರ್ಣೆಗೆ. ಸಾಸ್ವೆ ಜೀರಿಗೆ ಚಟಪಟ ಅಂದಮೇಲೆ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇದು ಖಾರ ಭಾಳ ಐತಿ, ಅದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಆಮೇಲೆ ಒಂದು ದೊಡ್ಡದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಇದಕ್ಕೆ ಇದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಗರಿಯಷ್ಟು ಕರಿಬೇವು ಹಾಕ್ಕೊಂಡೇನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಚಮಚ ಆಗುವಷ್ಟು ಅರ್ಶಿಣ ಪುಡಿ, ಆಮೇಲೆ ಒಂದು ಚಮಚ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರದು ಏನು ಹಾಕ್ಕೋಬಾರ್ದ್ರಿ ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ಆಲೂಗಡ್ಡಿನ ದೊಡ್ಡವು ಇವನು ಕುದಿಸಿ ತೆಗೆದಿಟ್ಕೊಂಡಿದ್ದೆ ರೀ ನಾನು. ಅವನ್ನ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಆಮೇಲೆ ಸ್ಮ್ಯಾಶರ್ ತೊಗೊಂಡು ಇದನ್ನು ಸಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಸ್ಪೂನಿಂದನೂ ಆಕೈತ್ರಿ ಸ್ಮ್ಯಾಶ. ನೀವು ಸ್ಮ್ಯಾಶರ್ ಇದ್ರೆ ಸ್ಮ್ಯಾಶರ್ಲೆ ಮಾಡ್ಕೊರಿ, ಇಲ್ಲಾಂದ್ರೆ ಸ್ಪೂನ್ಲೇನ ಮಾಡ್ಕೊರಿ. ಆಮೇಲೆ ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ ರೀ ಇದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮತ್ತೊಂದು ಸಲ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಡಿತೈತಿ, ಇದೇನು ಪರೋಟ ಥರ ಏನು ಫುಲ್ ಸ್ಮ್ಯಾಶ್ ಆಗ್ಬೇಕಂತ ಏನಿಲ್ಲ ರೀ, ನಡಿತೈತಿ. ಸ್ವಲ್ಪ ಸ್ವಲ್ಪ ಆಲೂಗಡ್ಡೆ ಇದ್ರೆ ನಡಿತೈತಿ. ಆಮೇಲೆ ಒಂದು ಅರ್ಧ ಲಿಂಬೆಹಣ್ಣು ಹಾಕ್ಕೊಳತ್ತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಇದನ್ನು ಆರಾಕೆ ಬಿಟ್ಬಿಡ್ಬೇಕ್ರಿ. ಒಂದು ಹತ್ತು ನಿಮಿಷ ಆರಾಕೆ ಬಿಡ್ಬೇಕ್ರಿ. ಹತ್ತು ನಿಮಿಷ ಆದಮೇಲೆ ಎಲ್ಲ ಆರಿರ್ತೈತೆ ರೀ. ಆಮೇಲೆ ನಿಮ್ಗೆ ಸೈಜ್ ಎಷ್ಟು ನೋಡ್ಕೊಂಡು ಅಷ್ಟಷ್ಟು ದೊಡ್ಡವು ಉಂಡೆ ಮಾಡಿ ಇಟ್ಕೋಬೇಕ್ರಿ. ಇದು ಆಲೂ ಸ್ಟಫಿಂಗ್ನೆಲ್ಲನೂ ಉಂಡೆ ಮಾಡಿ ತೆಗೆದಿಟ್ಕೋಬೇಕ್ರಿ. ಇದ್ರ ಮ್ಯಾಲೆ ಕೋಟ್ ಮಾಡೋಕೆ ಒಂದು ಬ್ಯಾಟ್ರ್ ರೆಡಿ ಮಾಡ್ಕೋಬೇಕ್ರಿ. ಅದು ಈ ಕಡ್ಲೆ ಹಿಟ್ಟಿಂದ ಬ್ಯಾಟರ್ ರೀ ಅದು. ಅದಕ್ಕೆ ಒಂದು ಕಪ್ ಆಗುವಷ್ಟು ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ ನಾ ಇಲ್ಲಿ. ಆಮೇಲೆ ಒಂದು ಸ್ವಲ್ಪ ಆಗುವಷ್ಟು ಓಮ್ ಕಾಳು ಹಾಕ್ಬೇಕು ರೀ ಇದಕ್ಕೆ. ಕಡ್ಲೆ ಹಿಟ್ಟು ಸ್ವಲ್ಪ ಜನಕ್ಕೆ ಆಗಿ ಬರೋಂಗಿಲ್ಲ, ಅದಕ್ಕೆ ಓಮ್ ಕಾಳು ಹಾಕೋಬೇಕ್ರಿ ಸ್ವಲ್ಪ. ಆಮೇಲೆ ಸ್ವಲ್ಪ ಅಂದ್ರೆ ಸ್ವಲ್ಪ ಸಾಲ್ಟ್ ಹಾಕೋಬೇಕು. ಆಮೇಲೆ ಒಂದು ಚಿಟಿಕೆ ಆಗುವಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ ನಾ. ಹಾಕ್ಕೊಂಡು ಇದನ್ನು ಬ್ಯಾಟ್ರನ್ನ ಚೆನ್ನಾಗಿ ಗಂಟು ಇಲ್ದೇ ಇರೋಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಸ್ವಲ್ಪ ಎಲ್ಲಿ ಗಂಟು ಆಗಬಾರ್ದು ರೀ ಇದು, ಆ ಥರ ಎಲ್ಲನೂ ಗಂಟಿಲ್ದಂಗೆ ಮಿಕ್ಸ್ ಮಾಡಿ ತೆಗೆದಿಟ್ಕೋಬೇಕ್ರಿ. ಆಮೇಲೆ ಇಲ್ಲೇ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಳತ್ತೇನೆ ರೀ. ಎಣ್ಣೆ ಬಿಸಿ ಆಗುವವರೆಗೂ ಬಿಡ್ಬೇಕ್ರಿ. ಎಣ್ಣೆ ಬಿಸಿ ಆದಮೇಲೆ ನಾವೇನು ಬ್ಯಾಟರ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಅದ್ರಾಗ ಆಲೂದು ಏನು ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗ ಕೋಟ್ ಮಾಡ್ಕೋಬೇಕ್ರಿ. ಆಲೂಗಡ್ಡಿಂದ ಎಲ್ಲ ಸ್ಟಫಿಂಗ್ನ ಕೋಟ್ ಮಾಡ್ಕೊಂಡು ಎಣ್ಣೆ ಒಳಗೆ ಇವನ್ನ ಸಣ್ಣ ಉರಿ ಇಡ್ಬೇಕ್ರಿ. ಸಣ್ಣ ಉರಿ ಇಟ್ಟು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಇವನ್ನ ಫ್ರೈ ಮಾಡ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಇವನ್ನ ಗೋಲ್ಡನ್ ಬ್ರೌನ್ ಆಗ್ಬೇಕ್ರಿ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಗೋಲ್ಡನ್ ಬ್ರೌನ್ ಆದಮೇಲೆ ಈ ಥರ ರೆಡಿಯಾಗಿರ್ತಾವೆ ನೋಡ್ರಿ ನಮ್ಮ ಆಲೂ ಬೋಂಡ. ಇವು ಸಂಜಿಕ ಚಹಾ ಜೊತೆ ಕಾಫಿ ಜೊತೆ ಭಾರಿ ಟೇಸ್ಟ್ ಅನ್ನಿಸ್ತಾವ್ರಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.